ಈ ನಾಡಿಗೆ ನಾವು ಮಾಡಿರ್ತಕ್ಕಂಥ ದ್ರೋಹ ಏನು? ನಾಡಿನ ಜನತೆಯನ್ನು ಈ ವೇದಿಕೆ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ದೇವೇಗೌಡರು ಏನು ಅನ್ಯಾಯ ಮಾಡಿದ್ದಾರೆ ಈ ರಾಜ್ಯಕ್ಕೆ? ಯಾತಕ್ಕೆ ಈ ಜನತಾದಳವನ್ನು ತಿರಸ್ಕಾರ ಮಾಡಿದ್ರಿ? ಯಾವ ಸಮಾಜವನ್ನು ಅಗೌರವಿಸಿದ್ದೇವೆ ನಾವು? ದಯವಿಟ್ಟು ಯೋಚನೆ ಮಾಡಿ. ಈ ರಾಜ್ಯದ ಪ್ರತಿ ಸಮಾಜದ ಪ್ರತಿ ಜಾತಿ ಬಂಧುಗಳಲ್ಲಿ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ನಾವೇನು ನಿಮಗೆ ಅನ್ಯಾಯ ಮಾಡಿದ್ದೇವೆ ಅನ್ನೋದನ್ನು. ನಮಗೆ ಜಾತಿ ಇಲ್ಲ, ದೇವೇಗೌಡರಿಗೆ ಜಾತಿ ಇಲ್ಲ. ಯಾವ ಒಕ್ಕಲಿಗ ಸಮಾಜ ಕೊಟ್ಟಂಥ ಶಕ್ತಿಯನ್ನ ಇಡೀ ರಾಜ್ಯದ ಪ್ರತಿ ಸಣ್ಣ ಸಣ್ಣ ಸಮಾಜಗಳು, ಧ್ವನಿ ಇಲ್ಲದೆ ಇರತಕ್ಕಂಥ ಸಮಾಜಗಳಿಗೆ ಆ ಧ್ವನಿ ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಈ ರಾಜ್ಯದ ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಅನ್ನೋದನ್ನ ಈ ನಾಡಿನ ಪ್ರತಿ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿ ಕೇಳ್ತಾ ಇದ್ದೇನೆ. ಯಾವ ಅನ್ಯಾಯ ಮಾಡಲಿಲ್ಲ ನಾವು. ಅವರಿದ್ದಂಥ ಕಡಿಮೆ ಅವಧಿಯ ರಾಜಕಾರಣದಲ್ಲಿ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಬೇರೆ ದೇಶಗಳಲ್ಲಿ ಬೇರೆ ರಾಜ್ಯದಲ್ಲಿ ನೆನೆಸ್ಕೋತಾರೆ. ನಮ್ಮ ನಾಡಿನ ಜನತೆ ಯಾತಕ್ಕೆ ಮರಿತಾ ಇದ್ದೀರಿ? ಇವತ್ತು ದೇಶ ಏನಾಗ್ತದೆ, ರಾಜ್ಯ ಎಲ್ಲಿಗೆ ಬಂದು ನಿಲ್ತಾ ಇದೆ? ಕಳೆದ ಎರಡೂವರೆ ವರ್ಷದಿಂದ ಏನು ಸುಧಾರಣೆಯನ್ನು ಕಾಣಿದ್ದೇವೆ. ಈಗ ಏನು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಏನು ಐವತ್ತು ಸಾವಿರ ಕೋಟಿ ಯಾವೊಂದು ಗ್ಯಾರಂಟಿ ಸ್ಕೀಮ್ಗೆ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಏನು ಹೇಳ್ತಾರೆ? ಆ ಐವತ್ತು ಸಾವಿರ ಕೋಟಿಯನ್ನು ಕೊಟ್ಟಿದ್ದಾರಪ್ಪ, ಜನ ಅರ್ಥ ಮಾಡ್ಕೊಳ್ಳಿ. ಆ ಐವತ್ತು ಸಾವಿರ ಕೋಟಿಯನ್ನು ಕ್ರೋಢೀಕರಿಸಲಿಕ್ಕೆ ಈ ನಾಡಿನ ಏಳುವರೆ ಕೋಟಿ ಜನತೆಯ ಜೋಬಿಗೆ ಕೈ ಹಾಕಿ ಎಷ್ಟು ದರೋಡೆ ಮಾಡಿದ್ದಾರೆ ಅನ್ನೋದನ್ನು ಏನಾದರೂ ಯೋಚನೆ ಮಾಡಿದ್ದೀರಾ? ಈ ನಾಡಿನ ನನ್ನ ತಂದೆ ತಾಯಿಂದರು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದುಡ್ಡು ಬರೋದಿರಲಿ, ಇವತ್ತು ಸಂಗ್ರಹ ಮಾಡೋದ್ರಲ್ಲ, ಸರ್ಕಾರ ಖಜಾನೆ ತುಂಬಿಸ್ಲಿಕ್ಕೆ ಯಾವ್ಯಾವ ಬಾಪ್ನಲ್ಲಿ ಎಷ್ಟಿಷ್ಟು ಏರಿಕೆ ಮಾಡಿದ್ರು, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಎಷ್ಟು ಮಾಡಿದ್ರು, ಗೈಡೆನ್ಸ್ ವ್ಯಾಲ್ಯೂ ಎಷ್ಟು ಮಾಡಿದ್ರು, ಇನ್ನು ಮೈ ಕೈ ನೋವು ಪಟ್ಟು ಅಂತ ಹೇಳಿ ದುಡಿಮೆ ಮಾಡಿ ಸಂಜೆ ಹೋಗ್ತಿರಲ್ಲ ಒಂದು ಕ್ವಾರ್ಟರ್ ಬಾಟ್ಲಿಗೆ, ಅದಕ್ಕೆ ಎಷ್ಟು ಏರಿಕೆ ಮಾಡಿದ್ದಾರೆ, ಬಿ ಖಾತಾ ಎ ಖಾತಾ ಅಂತೇಳಿ ಅದೇನು ಕತೆ ನಡೀತಿದೆ. ಈಗ ಅದೆಂಥದ್ದು ಕಸ ಗುಡ್ಸೋಕ್ಕೆ ಅದೆಂಥದ್ದು ಬಾಡಿಗೆ ಕೊಡ್ತಾವ್ರಂತೆ ಎಂಟುನೂರು ಕೋಟಿ. ಎಲ್ಲೆಲ್ಲಿ ದುಡ್ಡು ಹೊಡಿತಾ ಇದ್ದಾರೆ? ಯಾತಕ್ಕೆ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಗುಂಡಿ ಮುಚ್ಚಲಿಲ್ಲ ಗುಂಡಿ ಮುಚ್ಚಲಿಲ್ಲ ಅಂತೀರಿ, ಆ ಗುಂಡಿಲಿ ಬಿದ್ದು ಎಷ್ಟು ಜನ ಈಗಾಗಲೇ ತೀರ್ಕೊಂಡಿದ್ದಾರೆ ನಮ್ಮ ರೈತರು. ದಯವಿಟ್ಟು ಯೋಚನೆ ಮಾಡಿ, ಕರ್ನಾಟಕ ರಾಜ್ಯದ ನನ್ನ ರೈತ ಬಂಧುಗಳು ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡಲಿಲ್ಲ ಅಂತೇಳಿ ಸ್ಟ್ರೈಕ್ ಮಾಡಿದ್ರಿ. ಕಬ್ಬು ಬೆಳೆಗಾರರು ಪಾಪ ಕಷ್ಟಪಟ್ಟು ಬೆಳೆದಂಥ ರೈತರು ಟ್ರ್ಯಾಕ್ಟರ್ನಲ್ಲಿ ಕಬ್ಬು ತುಂಬ್ಕೊಂಡು ತುಂಬ್ಕೊಂಡು ಹೋದ್ರೆ ಬಾಗಲಕೋಟೆಯಲ್ಲಿ ಹದಿನೈದು ಇಪ್ಪತ್ತು ಟ್ರ್ಯಾಕ್ಟರ್ ಬೆಂಕಿ ಇಟ್ರಿ. ಅದು ಯಾರು ಹಾಕಿದ್ದೀರೋ ಗೊತ್ತಿಲ್ಲ. ಇದು ಈ ಸರ್ಕಾರ ನಿಮಗೆ ಕೊಡ್ತಿರೋ ರಕ್ಷಣೆ ಇದು. ಇಂಥ ಸರ್ಕಾರ ಬೇಕಾ ಈ ರಾಜ್ಯಕ್ಕೆ?
ಇಷ್ಟು ದಿವಸ ಆಯಿತು, ಹಲವಾರು ರೀತಿಯ ಪ್ರವಾಹದಲ್ಲಿ ಬೆಳೆ ಕಳ್ಕೊಂಡಿದ್ದೀರಿ, ಮನೆ ಕಳ್ಕೊಂಡಿದ್ದೀರಿ. ಏನು ಕೊಟ್ಟಿದ್ದಾರೆ ಈಗ ನಿಮ್ಗೆ? ಇನ್ನೂ ಈಗ ಅರ್ಜಿ ತಗೊಂಡೋಗಿ ಕೊಟ್ಟು ಬಂದವರು ಪ್ರಧಾನಮಂತ್ರಿಗಳಿಗೆ. ಇನ್ನು ಕಾಡು ಪ್ರಾಣಿಗಳು ಗೊತ್ತಣ ಗೊತ್ತಣ. ಅದರಿಂದ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಯೋಚನೆ ಮಾಡಿ. ನಾನು ಈ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಸಂಪೂರ್ಣ ಬಹುಮತದ ಸರ್ಕಾರದಲ್ಲ, ಒಂದು ಬಾರಿ ಬಿಜೆಪಿ ಜೊತೆ, ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ ಮಾಡಿದ್ದೇವೆ. ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಇಪ್ಪತ್ತು ತಿಂಗಳಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿ ದುಡ್ಡೆಷ್ಟು ಮಾಡಬೇಕು ಅಂತ ಯೋಚನೆ ಮಾಡಿದಾನಲ್ಲ, ಆ ಇದ್ದಂಥ ಇಪ್ಪತ್ತು ತಿಂಗಳಲ್ಲಿ ಏನು ಕಾರ್ಯಕ್ರಮವನ್ನು ಈ ನಾಡಿನ ಜನತೆ ಕೊಡಬೇಕು ಅಂತ ಹೇಳಿ ಎಷ್ಟು ಕಾಲೇಜ್ಗಳು ಕೊಟ್ಟು, ಎಷ್ಟು ಹೈಸ್ಕೂಲ್ಗಳು ಕೊಟ್ಟು, ಜೂನಿಯರ್ ಕಾಲೇಜ್ ಕೊಟ್ಟು, ಸಬ್ಸ್ಟೇಷನ್ ಎಷ್ಟು ನಿರ್ಮಾಣ ಮಾಡೋದು, ಇಂಜಿನಿಯರಿಂಗ್ ಕಾಲೇಜ್ ಎಷ್ಟು ಮಾಡೋದು, ಆಸ್ಪತ್ರೆಗಳು ಎಷ್ಟು ಕಟ್ಟಿದ್ದೇವೆ. ಹೇಳ್ತಾ ಹೋದರೆ ಹಲವಾರು ವಿಷಯಗಳನ್ನು ಹೇಳ್ಬೋದು. ಲಾಟ್ರಿ ನಿಷೇಧ ಮಾಡೋದು, ಅಲ್ಲಿಂದ ಸಾರಾಯಿ ನಿಷೇಧ ಮಾಡೋದು. ಲಾಟ್ರಿ ನಿಷೇಧ ಮಾಡಿದಾಗ ಯಾವ್ಯಾವ ರೀತಿ ನನ್ನ ಮೇಲೆ ಒತ್ತಡ ಹಾಕಿದ್ರು, ಆ ಒಂದು ಒತ್ತಡಕ್ಕೆ ಮಣಿಲಿಲ್ಲ ನನ್ನ ಬಡವರು. ಇವತ್ತು ಆ ಲಾಟ್ರಿಯ ಒಂದು ವ್ಯಾಮೋಹಕ್ಕೊಳಗಾಗಿ ಮನೆ ಮಠ ಕಳ್ಕೊತಾ ಇದ್ದಾರೆ. ಅಂತ ಒಂದು ಲಾಟ್ರಿ ನಡೆಸ್ತಕ್ಕಂಥವ್ರಿಂದ ದುಡ್ಡು ತಗೊಂಡು ಆ ಪಾಪದ ಕೆಲಸ ಮಾಡಬಾರದು ಅಂತ ಎಂದೂ ಮಾಡಲಿಲ್ಲ ನಾವು. ಇದಕ್ಕೆ ನಮಗೆ ಶಿಕ್ಷೆ ಕೊಡ್ತೀರಾ ಕರ್ನಾಟಕ ನಾಡಿನ ಜನತೆ? ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಸಿದ್ದರಾಮಯ್ಯನವರು ಕಮಿಟ್ ಆಗಿದ್ದ ಮಾಡಿದ್ದಂಥ ನಾಲ್ಕೂವರೆ ಸಾವಿರ ಕೋಟಿ ಆ ಹಣವನ್ನು ನಾವೇ ತೀರಿಸೋದು ಇದ್ದಿದ್ದ ಹದಿನಾಲ್ಕು ತಿಂಗಳಲ್ಲಿ. ಆ ಸಾಲ ಮನ್ನಾ ಅಷ್ಟೇ ಅಲ್ಲ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಐನೂರು ಕೋಟಿಯಿಂದ ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದೇವೆ. ಕಾಂಗ್ರೆಸ್ನವರು ಹೇಳ್ತಾರೆ, ಕುಮಾರಣ್ಣ ನೀನು ಹದಿನೆಂಟರಲ್ಲಿ ಏನು ಕೊಟ್ಟೆ ದುಡ್ಡನ್ನ ನಮ್ಮ ಕ್ಷೇತ್ರಕ್ಕೆ, ಈಗಲೂ ಅದೇ ಕೆಲಸ ನಡೀತಿದೆ ಅಂತಾರೆ. ಇದು ನಾವು ಮಾಡಿರೋ ತಪ್ಪ? ನಾಡಿನ ಜನತೆಯನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿತೀಶ್ ಕುಮಾರ್ ಅವ್ರದ್ದು ಹೇಳ್ತಾ ಇದ್ದೆ, ಎಷ್ಟು ಪಾರ್ಟಿ ಬದಲಾವಣೆ ಮಾಡೋದು. ಇವತ್ತು ಹತ್ತನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಬಹುಶಃ ಯಾವ ದೇವೇಗೌಡರ ವಿರುದ್ಧ ಮೊದಲನೇ ನಿರ್ಣಯ ನಾನು ಮಾಡಿದೆ, ರಾಜಕೀಯದ ಅವರ ತೀರ್ಮಾನಗಳಿಗೆ ಕೆಟ್ಟ ಹೆಸರು ಅವ್ರಿಗೆ ತಂದೆ, ಅವರ ಅಪ್ಪನೇ ಕಳಿಸ್ಬಿಟ್ಟು ಮುಖ್ಯಮಂತ್ರಿ ಮಾಡಿಸೋನೆ ಅಂತ ಹೇಳಿ ಹಲವಾರು ರೀತಿಯ ಒಂದು ಅವ್ರ ಮೇಲೆ ದೂರ ಹೊರಿಸಿದ್ರು. ಇಂಥ ಸಂದರ್ಭದಲ್ಲಿ ನಾನು ಅವ್ರ ಹೆಸರು ಉಳಿಸಬೇಕು. ನನಗೊಂದು ಮಾತು ಹೇಳಿದ್ರು, ನಮ್ಮ ಶಾಸಕರುಗಳು ಹೇಳಿದ್ರು ಅಂತೇಳಿ ನೀನು ಮುಖ್ಯಮಂತ್ರಿ ಆಗಿ ಹೊರಟಿದೀಯಾ, ಏನು ಅರ್ಹತೆ ಇದೆ ನಿನಗೆ ಅಂತಕ್ಕಂಥ ಪ್ರಶ್ನೆ ನಾಡಿನ ಜನತೆ ಕೇಳೋದಿರಲಿ, ನನಗೆ ಜನ್ಮ ಕೊಟ್ಟ ತಂದೆ ಕೇಳಿದ್ದಾರೆ. ಏನು ಅರ್ಹತೆ ಇದೆ ಅಂತೇಳಿ ನೀನು ಮುಖ್ಯಮಂತ್ರಿ ಆಗ ಹೊರಟಿದ್ದೀಯಾ? ಎರಡು ಒಂದು ಗಂಟೆ ನೀನು ವಿಧಾನಸಭೆ ನಡ್ಸೋಕ್ಕಾಗುತ್ತಾ ಅಂತ ಹೇಳಿ. ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಗೆದ್ದಾಗ ಕೊನೆಯ ಸೀಟಲ್ಲಿ ಕೂರುವೆ ಎಂದು ಭಾಷಣನೂ ಮಾಡ್ದಾನಲ್ಲ, ನೂರ ಎಪ್ಪತ್ತ್ಮೂರನೇ ಸೀಟಲ್ಲಿ ಕೂರ್ತಾ ಇದ್ದೆ. ಆ ಪರಿಸ್ಥಿತಿಲಿ ಇದ್ದವನ್ನ ಮುಖ್ಯಮಂತ್ರಿ ಮಾಡ್ಕೊಂಡು ನಮ್ಮ ಶಾಸಕರು ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತಲೇ ಇದ್ದಿದ್ದು ನಾನು. ಏಕೆಂದರೆ ಇವತ್ತು ರಜತ ಮಹೋತ್ಸವದ ಆಚರಣೆ ಸಂದರ್ಭ ಸತ್ಯ ಹೇಳ್ತಾ ಇದ್ದೇನೆ. ದೇವರ, ನನ್ನ ಮಗ ಹೇಳ್ತಾ ದೇವರ ಗುಡಿ ಇದು ಅಂತ ಹೇಳ್ತಾ ಇದ್ದ ಈ ಪಕ್ಷ. ಹೌದು, ದೇವರ ಗುಡಿನೇ ಇದು, ಇಲ್ಲಿ ಹೇಳ್ತಾ ಇದ್ದೇನೆ. ಆದರೆ ಅವತ್ತು ಹಲವಾರು ರೀತಿಯಲ್ಲಿ ಅವ್ರು ಏನೋ ಒಂದು ಭ್ರಮೆ ಕಾಂಗ್ರೆಸ್ನರ ಬಗ್ಗೆ ದೇವೇಗೌಡರಿಗೆ, ಅವ್ರು ಎಷ್ಟೇ ಅವರಿಗೆ ಬ್ಯಾಕ್ ಸ್ಟ್ಯಾಬ್ ಮಾಡಿದ್ರು ಆ ಕಾಂಗ್ರೆಸ್ ವ್ಯಾಮೋಹ ಅವ್ರಿಗೆ ಹೋಗಿರಲಿಲ್ಲ. ಬಹುಶಃ ಅವ್ರು ಮೊದಲನೇ ಬಾರಿ ಪಕ್ಷೇತರ ಶಾಸಕರಾಗಬೇಕಾದರೂ ದೆಹಲಿಯಿಂದ ಅವರಿಗೆ ಟಿಕೆಟ್ ಅನೌನ್ಸ್ ಆಗುತ್ತೆ ಅರವತ್ತೆರಡರಲ್ಲಿ, ನಾಮಿನೇಷನ್ ಹಾಕಕ್ಕೆ ಹೋಗಬೇಕು. ಆ ಸಂದರ್ಭದಲ್ಲಿ ಅವರ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಯಾರನ್ನೋ ಅಭ್ಯರ್ಥಿ ಮಾಡಿದರು. ಆಗ ಅವರ ಅಭಿಮಾನಿಗಳು ಫೋರ್ಸ್ ಮಾಡಿ ಪಕ್ಷೇತರ ಅಭ್ಯರ್ಥಿ ನಿಲ್ಲಿಸಿದ್ರು. ಅಲ್ಲಿಂದಲೇ ಪೆಟ್ಟು ತಿನ್ಕೊಂಡ್ ಬಂದಿದ್ದಾರೆ ಅವರು, ಕಾಂಗ್ರೆಸ್ನ ನಡವಳಿಕೆ ನೋಡಿದ್ದಾರೆ. ಆದರೂ ಸಹ ಇರೋ ಜಾತ್ಯತೀತ ಜಾತ್ಯತೀತ ಸೆಕ್ಯುಲರ್ ಫೋರ್ಸು ಒಟ್ಟಾಗಿರ್ಬೇಕು ಈ ದೇಶದಲ್ಲಿ ಭಾಷಣ ಮಾಡ್ತಾರೆ. ಆ ಒಂದು ಒಂದು ವ್ಯಾಮೋಹ ದೇವೇಗೌಡರು ತೆಗೆದುಕೊಂಡಂಥ ಹಲವಾರು ನಿರ್ಧಾರಗಳು ಆ ವ್ಯಾಮೋಹದಲ್ಲಿ ಅವ್ರಿಗೆ ತೊಂದರೆ ಆಗಿಲ್ಲ. ಅವರೇನು ರಾಜಕೀಯ ಎಂದು ಅಧಿಕಾರ ಬಯಸಿ ಹೋದವರಲ್ಲ. ಆದರೆ ಅವರು ಅಧಿಕಾರದಲ್ಲಿ ಇದ್ದಿದ್ರೆ ಇನ್ನು ಯಾವ್ಯಾವ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ಒಂದು ಬಡವರಿಗೆ ಅನುಕೂಲಗಳಾಗ್ತಿತ್ತು, ಅದು ಇವತ್ತು ನಷ್ಟ ಆಯಿತು. ನಾನು ಹಲವಾರು ಸತ್ಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕಾಗೋದಿಲ್ಲ ಈ ಸಭೆ ಒಳಗೆ. ಹಲವಾರು ರೀತಿಯ ಅನುಭವಗಳಿದ್ದಾವೆ ನನಗೆ, ಆದರೆ ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ಒಂದು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು, ದೇವೇಗೌಡರು ಹೇಳಿದ್ರು, ಇನ್ನು ಮುಂದಕ್ಕೆ ಎಂದೂ ಸಹ ನಾವು ಯಾವುದೇ ಚುನಾವಣೆಗಳು ನಡೆಸಿದ್ರು ಎನ್ ಡಿ ಎ ಜೊತೆಯಲ್ಲೇ ನಡೆಸ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದಕ್ಕೆ ನನ್ನ ಸಹಮತವೂ ಇದೆ. ಇವತ್ತು ನಾನು ಎನ್ ಡಿ ಎ ಜೊತೆ aliance ಮಾಡ್ಕೋಬೇಕಾದ್ರೆ ಕೊನೆಯ ಹಂತದಲ್ಲಿ ಕಾಂಗ್ರೆಸ್ನವ್ರು ನಡ್ಕೊಂಡಂಥ ರೀತಿಯಿಂದ ದೇವೇಗೌಡರು ಅಂತಿಮವಾಗಿ ನನಗೆ ಸಂಪೂರ್ಣವಾದಂಥ ಆಶೀರ್ವಾದ ಮಾಡೋದು. ಆದ್ದರಿಂದ ನೆಮ್ಮದಿಯಲ್ಲಿದ್ದೇನೆ ಇವತ್ತು. ನಿಮ್ಗೆ ಹೇಳಬೇಕು ಅನ್ನೋದಾದರೆ, ಯಾವ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾರೆ ದೇವೇಗೌಡರ ಬಗ್ಗೆ, ನರೇಂದ್ರ ಮೋದಿ ಅವರು ಹದಿನೆಂಟನೇ ಇಸ್ವಿನಲ್ಲಿ ನಾನು ಏನು ಕಾಂಗ್ರೆಸ್ ಜೊತೆಗೂಡಿ ಸರ್ಕಾರ ಮಾಡಿದ್ವು, ಒಂದೂವರೆ ಗಂಟೆ ನನಗೆ ಅಡ್ವೈಸ್ ಮಾಡಿದ್ರು, ಬೇಡ ತಪ್ಪು ಮಾಡ್ಕೋತಾ ಇದೀಯಾ, ಈ ದೇಶದ ಪ್ರಧಾನಮಂತ್ರಿ ನಿನಗೆ ಗೋಲ್ಡನ್ ಪ್ಲೇಟ್ನಲ್ಲಿ ಆಫರ್ ಕೊಡ್ತಾ ಇದ್ದೇನೆ, ದಯವಿಟ್ಟು ರಾಜೀನಾಮೆ ಕೊಡು, ಮತ್ತೆ ಹೊಸದಾಗಿ ಓದ್ತಗ ಅಂತ ಹೇಳಿ. ನಾನು ನಿತೀಶ್ ಕುಮಾರ್ ಥರ ರಾಜಕೀಯದ ಒಂದು ತೀರ್ಮಾನಗಳನ್ನು ಮಾಡಿದರೆ ಬಹುಶಃ ಕರ್ನಾಟಕದಲ್ಲಿ ನಾನು ನಿತೀಶ್ ಕುಮಾರ್ ಇವತ್ತು ಹತ್ತು ಬಾರಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಅದರ ಅರ್ಧಷ್ಟಕ್ಕಾದರೂ ನಾನು ಪ್ರಮಾಣ ವಚನ ತಗೋಬೋದಾಗಿತ್ತು.
ಆ ಕೆಲಸ ಮಾಡಲಿಲ್ಲ ನಾನು, ನಮ್ಮ ತಂದೆಯವರ ಭಾವನೆಗಳಿಗೆ ನೋವು ಕೊಡಬಾರ್ದು ಅಂತ ಹೇಳಿ ಹಲವಾರು ರೀತಿಯ ಅವರ ಪಕ್ಷದ ತೀರ್ಮಾನಗಳಿಗೆ ತಲೆಬಾಗಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ, ನೀವು ದುಡಿಮೆ ಮಾಡಿದ್ರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ, ದೇವೇಗೌಡರು ಹೇಳಿದ್ರು ಇಪ್ಪತ್ತೆಂಟರವರೆಗೆ ಇರಲಿ ಅಂತ ಹೇಳಿ, ಇರಲಿ ಪಾಪ, ಸಂತೋಷವಾಗಿ ಇರಲಿ.